ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಕಾಂಗ್ರೆಸ್ ಐದು ಗ್ಯಾರಂಟಿಗಳಲ್ಲಿ ಪ್ರಮುಖವಾಗಿ gruhalakshmi ಮತ್ತು ಶಕ್ತಿ ಯೋಜನೆಯಲ್ಲಿ ಪ್ರಮುಖವಾಗಿತ್ತು. ಹಾಗೆ ಇದರ ಮೇಲೆ ಇವಾಗ ಅನೇಕ ರೂಲ್ಸ್ಗಳನ್ನ ತರ್ತಾ ಇದ್ದಾರೆ. ಹಾಗೆ gruhalakshmiಯ ಹತ್ತು ಹತ್ತು ಕಂತು ಕಂಟ ಯಾರೆಲ್ಲ ಹಣ ತೊಗೊಂಡಿದ್ದೀರಾ ಮತ್ತೆ ಅವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಅವ್ರದ್ದು ಕೂಡ ಡಾಕ್ಯುಮೆಂಟ್ಸ್ನ ರಿಜೆಕ್ಟ್ ಮಾಡೋ ಅಂಥ ಚಾನ್ಸಸ್ ಹೆಚ್ಚಾಗಿದೆ. ಹಾಗಾದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ನ ರಿಜೆಕ್ಟ್ ಮಾಡ್ತಾರೆ, ಹಾಗೆ ಹನ್ನೊಂದನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಸ್ದಂಗೆ ಆಗುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಅನೇಕ ರೂಲ್ಸ್ಗಳನ್ನ ತಂದು ಇವಾಗ ಕ ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡೋವಂಥ ಚಾನ್ಸಸ್ ಹೆಚ್ಚಾಗಿದೆ. ಈಗ ಆರ್ಥಿಕ ಇಲಾಖೆಯಿಂದ ಏನು ಮಾಹಿತಿ ಬರ್ತಿದೆ ಅಂದರೆ, ಎಲ್ಲರಿಗೂ ಯಾಕೆ ನಾವು ಎಲ್ಲ ಯೋಜನೆಯೂ ಕೊಡಬೇಕು? ಈಗ gruhalakshmi ಅರ್ಜಿ ಹಾಕಬೇಕು ಅಂದರೆ ನಾವು I T file ಮಾಡಿರಬಾರ್ದು, ಹಾಗೆ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು, ಹಾಗೆ ಕಾರ್ನ ಹೊಂದಿರಬಾರ್ದು, ಉತ್ತಮ ಜೀವನ ಮಟ್ಟನ ಹೊಂದಿರಬಾರ್ದು ಅಂಥವ್ರಿಗೆ ಮಾತ್ರ ಇಲ್ಲಿ gruhalakshmiಗೆ ನಾವು ಅವಕಾಶನ ಮಾಡಿಕೊಟ್ಟಿದ್ದು. ಹಾಗೆ ಇಲ್ಲಿ ಹಾಗೆ ಎಲ್ಲ ಯೋ ಗ್ಯಾರಂಟಿ ಯೋಜನೆಗಳಿಗೂ ನಾವು ಹೊಸ ಹೊಸ ರೂಲ್ಸ್ಗಳನ್ನ ತಗೊಬಂದು ನಂತರ ಅಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಮಾತ್ರ ಇಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಡೋಣ. ಹಾಗೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ, ಹಾಗೆ I T file ಮಾಡ್ತಾ ಇರೋರಿಗೆ, ಟ್ಯಾಕ್ಸ್ ಪೇ ಮಾಡ್ತಾ ಇರೋರಿಗೆ, ಹಾಗೆ ಹೆಚ್ಚು ಜಮೀನನ್ನು ಹೊಂದಿರೋರಿಗೆ ಯಾರಿಗೂ ಕೂಡ ಈ ಎಲ್ಲ ಯೋಜನೆಗಳನ್ನ ಕೊಡೋದು ಬೇಡ. ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಹಾಗೆ ಇನ್ನು ಮುಂತಾದ ಯೋಜನೆಗಳನ್ನ, ಈ ಗ್ಯಾರಂಟಿ ಯೋಜನೆಗಳನ್ನ ಉತ್ತಮ ಜೀವನ ಮಟ್ಟ ಇರೋರಿಗೆ ಕೊಡೋದು ಬೇಡ. ಇದಕ್ಕೋಸ್ಕರ ಎರಡ್ ಸಾವಿರದ ನಾನ್ನೂರ ಐವತ್ತು ಕೋಟಿಗೂ ಹೆಚ್ಚು ಹಣನ ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಬಿಡುಗಡೆ ಮಾಡಲಾಗ್ತಿದೆ. ಇದರಿಂದಾಗಿ ದುಡ್ಡನ್ನ ಉಳಿಸಿ ಇನ್ನು ಬೇರೆ ಉತ್ತಮ ಕಾರ್ಯಗಳಿಗೆ ಬಳಸ್ಕೊಳ್ಳೋಣ ಅನ್ನೋದು ಇಲ್ಲಿನ ಚರ್ಚೆಯಾಗಿದೆ.
ಹಾಗೆ
ಹಾಗಾದ್ರೆ ನಮಗೆ ಗ್ಯಾರಂಟಿ ಯೋಜನೆಗಳ ಯಾವುದು ಸಿಗೋದಿಲ್ವಾ? ಸಿಗುತ್ತೆ. ಯಾರಿಗೆ ಯಾರಿಗೆ ಸಿಗಬೇಕು ಅಂದರೆ, ಉತ್ತಮ ಜೀವನ ಮಟ್ಟಕ್ಕಿಂತ ಯಾರ್ಯಾರು ಕಡಿಮೆ ಇದ್ದೀರಾ, ಯಾರಿಗೆ ತಮ್ಮ ಸೌಲಭ್ಯಗಳನ್ನ ಒದಗಿಸ್ಕೊಳ್ಳೋಕ್ಕಾಗಲ್ಲ ಅಂಥವ್ರಿಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕು ಅನ್ನೋದು ಇಲ್ಲಿನ ಚರ್ಚೆ. ಹಾಗಾದರೆ ನಮಗೆ ಇಷ್ಟು ದಿನ ಹನ್ನೊಂದನೇ ಕಂತು ಕಂಟ ಹಣ ತೊಗೊಂಡಿದ್ವಿ gruhalakshmi, ಹಾಗಾದ್ರೆ ಇನ್ನು ಮುಂದೆ ಬರೋದಿಲ್ವಾ ಅಂತ ಕೇಳೋದಾದ್ರೆ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಯಾರ ಯಾರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರಲ್ಲ ಅಂದರೆ ಅವರು ಉತ್ತಮ ಜೀವನ ಮಟ್ಟನ ಹೊಂದಿರೋದಿಲ್ಲ, ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿರ್ತಾರೆ, ಅದು ಯಾವುದೇ ರೀತಿ ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಟಿರಲ್ಲ ಅಂಥವ್ರಿಗೆ ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸ್ತಾರೆ. ಹಾಗೆ gruhalakshmi ಹಣನೂ ಕೂಡ ಮುಂದುವರಿಸ್ತಾರೆ. ಈಗ ನಾವು ನೋಡೋಣ ಹನ್ನೊಂದನೇ ಕಂತಿನ ಹಣದ ಬಗ್ಗೆ. ಹನ್ನೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೀವೇನಾದ್ರು ಕೇಳೋದಾದ್ರೆ, ಹನ್ನೊಂದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ ಹಣ ಹಣಕಾಸು ಇಲಾಖೆಯಿಂದ. ಆದರೆ ನಿಮ್ಮ ಖಾತೆಗೆ ಬರೋಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ, ಯಾಕಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೀತಾ ಇದೆ, ಅದರಿಂದಾಗಿ ನಿಮಗೆ ಹಣ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ. ಖಂಡಿತವಾಗ್ಲೂ ಎಲ್ಲರಿಗೂ ಹಣ ಬರುತ್ತೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಇವತ್ತು ಹಣ ಬರ್ಬಹುದು ಅಂತ ನೀವೇನಾದ್ರು ಕೇಳೋದಾದ್ರೆ ಇಲ್ಲಿ ಕೆಲವಷ್ಟು ಲೀಸ್ಟ್ ಇದೆ, ಅದನ್ನು ಹೇಳ್ತೀನಿ. ಆ ಜಿಲ್ಲೆಗಳಿಗೆ ಇವತ್ತು ಹಣ ಬಿಡುಗಡೆ ಆಗುತ್ತೆ. ಇಲ್ಲಿ ಜಿಲ್ಲೆವಾರು ನೋಡೋದಾದರೆ ನಾವು ಉಡುಪಿ, ಉತ್ತರ ಕನ್ನಡ, ವಿಜಯನಗರ, ರಾಮನಗರ, ಶಿವಮೊಗ್ಗ, ರಾಯಚೂರು, ಮೈಸೂರು, ಮಂಡ್ಯ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಧಾರವಾಡ, ಹಾಗೆ ಗದಗ, ಬೆಳಗಾವಿ, ಬಳ್ಳಾರಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬಾಗಲಕೋಟೆ, ಹಾಗೆ ಕಲಬುರ್ಗಿ, ಹಾಸನ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಹನ್ನೊಂದನೇ ಕಂತಿನ ಹಣನ ಬಿಡುಗಡೆ ಮಾಡುವಂಥ ಚಾನ್ಸಸ್ ಹೆಚ್ಚಾಗಿದೆ. ಇದು ಡಿ ಬಿ ಟಿ ಮೂಲಕ ಜಮೆ ಆಗೋದ್ರಿಂದ ಕೆಲವಷ್ಟು ಮಂದಿಗೆ ಬೇಗ ಬರುತ್ತೆ, ಹಾಗೆ ಕೆಲವಷ್ಟು ಜನರಿಗೆ ಲೇಟಾಗಿ ಬರುತ್ತೆ ಹೊರತು ಎಲ್ಲರಿಗೂ ಹಣ ತಲುಪೇ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Take care, love you all, bye bye.